ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಶೌರ್ಯ ದಯಾನಂದ್ ಮತ್ತು ಪುಷ್ಪ ಮೇಲೆ ಬ್ಯಾಟ್ ಬೀಸಿದಾಗ ಐಕ್ಯಳಿಗೆ ಖುಷಿಯೇ ಆಗಿತ್ತು. ಇದನ್ನೇ ಕಾಯುತ್ತಿದ್ದ ಹೆಣ್ಣಲ್ಲವೇ ಅವಳು. ಆದರೆ ಶ್ರಮ್ ಅವನಿಗಂತೂ ಆಘಾತದ ಜೊತೆಗೆ ಕೋಪ ಕೂಡ ಬಂದಿತ್ತು. ಎಷ್ಟೇ ಆಗಲಿ ಎಲ್ಲ ಪ್ರೀತಿಯನ್ನು ತನಗೆ ಮಾತ್ರ ಧಾರೆ ಎರೆದು ಬೆಳೆಸಿದ ಆದರ್ಶ ಅಪ್ಪ ಅಮ್ಮನಲ್ಲವೇ. ಹಾಗಾಗಿ ಆದಿ, ಏನು ಮಾಡ್ತಾ ಇದೀಯಾ ನೀನು ಎಂದು ಜೋರಾಗಿ ಕೂಗುತ್ತಾ ಶೌರ್ಯನ ಕೈಯಿಂದ ಬ್ಯಾಟ್ ಕಸಿಯಲು ನೋಡುತ್ತಾನೆ. ಆದರೆ ಬಿಡಬೇಕಲ್ಲ ಶೌರ್ಯ. ಶ್ರಮ್ನನ್ನೇ ಎತ್ತೆಸೆದವನು, ನನ್ನ ಹೆಂಡತಿ ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೀರಾ? ನನ್ನ ಹೆಂಡ್ತಿನ ಸಾಯಿಸೋಕೆ ನೋಡ್ತೀರಾ? ಯಾಕೆ ನನ್ನ ಅಮ್ಮನನ್ನು ಕಸಿದುಕೊಂಡು ನನ್ನನ್ನು ಅನಾಥ ಮಾಡಿದ್ದು ಸಾಕಾಗಿಲ್ವಾ? ಇದುವರೆಗೂ ನಾನು ಬರೀ ಬಾಯಿ ಮಾತಲ್ಲಿ ಜೋರು ಮಾಡ್ತಾ ಇದ್ದೆ ಹೊರತು ಯಾವತ್ತೂ ನಿಮ್ಮಿಬ್ಬರ ಮೇಲೆ ಕೈ ಮಾಡಿರಲಿಲ್ಲ. ಆದರೆ ಇವತ್ತು ನನಗೆ ಬಂದಿರುವ ಕೋಪಕ್ಕೆ ನಿಮ್ಮಿಬ್ಬರನ್ನು ತುಂಡು ತುಂಡಾಗಿ ಕತ್ತರಿಸಿ ಎಸೆದು ಬಿಡಬೇಕು, ಅಷ್ಟು ಕೋಪ ಬರುತ್ತಿದೆ ಎನ್ನುತ್ತಾ ಪುಷ್ಪ ಮತ್ತು ದಯಾನಂದ್ ಇಬ್ಬರಿಗೂ ಎರಡು ಮೂರು ಏಟನ್ನು ಹಾಕುತ್ತಾನೆ ಶೌರ್ಯ. ಆದರೆ ಮತ್ತೆ ಅವನನ್ನು ತಡೆಯಲು ಬಂದ ಶ್ರಮ್ ಅವರಿಬ್ಬರಿಗೂ ಅಡ್ಡಲಾಗಿ ನಿಂತು, ಆದಿ, ಯಾಕೆ ಈ ರೀತಿ ಹುಚ್ಚುಚ್ಚಾಗಿ ಆಡ್ತಾ ಇದೀಯಾ? ಅವರ್ಯಾಕೆ ನಿನ್ನ ಹೆಂಡತಿಯನ್ನು ಸಾಯಿಸಲು ಬರ್ತಾರೆ? ನಿನಗೆಲ್ಲೋ ಭ್ರಮೆ, ಅವರಿಗೆ ಏನು ಮಾಡಬೇಡ ಎಂದರೆ ಅವನನ್ನು ಎಳೆದು ಐಕ್ಯಳ ಎದುರು ನಿಲ್ಲಿಸುವ ಶೌರ್ಯ, ಕರೆಕ್ಟಾಗಿ ನೋಡಿಲ್ಲಿ, ಇವಳ ಕೆನ್ನೆ ನೋಡು, ತುಟಿ ನೋಡು, ತಲೆ ಹಣೆ ಎಲ್ಲ ಗಾಯವಾಗಿದೆ, ಸಾಲದಕ್ಕೆ ಹೊಟ್ಟೆಗೂ ಕೂಡ ಜೋರಾಗಿ ಹೊಡೆದಿದ್ದಾರೆ. ಇವಳು ಈಗ ಪ್ರೆಗ್ನೆಂಟ್, ಹಾಗಾಗಿ ಹೊಟ್ಟೆಗೆ ಹೊಡೆದ್ರೆ ಮಗು ಸಾಯುತ್ತದೆ. ಅದರ ಜೊತೆಗೆ ಇವಳನ್ನು ಕೂಡ ಸಾಯಿಸಬೇಕು ಎನ್ನುವ ದುರುದ್ದೇಶದಿಂದ ಇವರಿಬ್ಬರು ನನ್ನ ಹೆಂಡತಿಗೆ ಹೊಡೆದಿದ್ದಾರೆ. ಅಂದ ಮೇಲೆ ನಾನು ಸುಮ್ಮನೆ ಇರ್ತೀನಾ? ಇವರು ನನ್ನ ಹೆಂಡತಿಗೆ ಕೊಟ್ಟಿರುವ ಪೆಟ್ಟುಗಳನ್ನೆಲ್ಲ ವಾಪಸ್ ಕೊಟ್ಟೇ ಕೊಡ್ತೀನಿ ಎನ್ನುತ್ತಾ ಮತ್ತೆ ದಯಾನಂದ್ ಮೇಲೆ ಬ್ಯಾಟ್ ಬೀಸಿದಾಗ, ನೀನೆಲ್ಲೋ ಕನ್ಫ್ಯೂಸ್ ಮಾಡಿಕೊಂಡಿದ್ದೀಯಾ ಆದಿ, ಅಮ್ಮ ಮತ್ತು ಡ್ಯಾಡಿ ಯಾಕೆ ಈ ರೀತಿ ಮಾಡ್ತಾರೆ ಎಂದು ಶ್ರಮ್ ಮತ್ತೆ ಶೌರ್ಯನನ್ನು ತಡೆಯಲು ನೋಡುವಾಗ ಈ ಬಾರಿ ತಾನೇ ಮಾತನಾಡುವ ಐಕ್ಯ, ನನ್ನ ಗಂಡ ಏನು ಕನ್ಫ್ಯೂಸ್ ಮಾಡ್ಕೊಂಡಿಲ್ಲ ಸರ್, ಅವರು ಸರಿಯಾಗೇ ಹೇಳ್ತಾ ಇದ್ದಾರೆ. ನಿಮ್ಮ ಅಪ್ಪ ಅಮ್ಮನೇ ನನಗೆ ಹೊಡೆದದ್ದು, ನನ್ನನ್ನು ಕಿಡ್ನ್ಯಾಪ್ ಮಾಡಿಸಿ ಕೊಲ್ಲಲು ನೋಡಿದ್ದು ಕೂಡ ಇವರಿಬ್ಬರೇ. ನಿಮಗೆ ನಂಬಿಕೆ ಬಂದಿಲ್ಲ ಅಂದರೆ ಈ ಕೂಡಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರಿಸಿ ನೋಡಿ. ಇವರು ನನ್ನನ್ನು ಕಿಡ್ನ್ಯಾಪ್ ಮಾಡಲು ಕಳುಹಿಸಿದ ರೌಡಿಗಳೆಲ್ಲ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಇನ್ನೇನಿದ್ರೂ ಇವರಿಬ್ಬರ ಸರದಿಯಷ್ಟೇ ಬಾಕಿ. ಅಲ್ಲದೆ ಇವರ ಎಲ್ಲ ಅಪರಾಧಗಳಿಗೆ ನನ್ನ ಹತ್ರ ಸಾಕ್ಷಿಗಳಿವೆ ಎನ್ನುತ್ತಾಳೆ. ಅವಳ ಮಾತನ್ನು ಕೇಳಿ ಶ್ರಮ್ ಪ್ರಶ್ನಾರ್ಥಕವಾಗಿ ಹುಬ್ಬು ಬೆಸೆದರೆ ಅವರಿಬ್ಬರನ್ನು ಮಾತನಾಡಲು ಬಿಟ್ಟ ಶೌರ್ಯ ಮಾತ್ರ ಪುಷ್ಪಾಳ ಕಾಲಿಗೆ ಬ್ಯಾಟ್ನಲ್ಲಿ ಬಡಿದು ಅವಳು ಕೆಳಗೆ ಕುಸಿದ ಕೂಡಲೇ ಅವಳ ಮುಖಕ್ಕೂ ಒಮ್ಮೆ ಬ್ಯಾಟ್ ಬೀಸಿದ್ದ. ಅವಳು ಕೆಳಗೆ ಬಿದ್ದ ಕೂಡಲೇ, ಯಾವತ್ತೂ ನಿನ್ನನ್ನು ನಾನು ನನ್ನ ಅಮ್ಮನ ಸ್ಥಾನದಲ್ಲಿ ನೋಡಲೇ ಇಲ್ಲ, ಈಗಲೂ ಕೂಡ ನಿನ್ನನ್ನು ನನ್ನ ಅಮ್ಮನ ಸ್ಥಾನವನ್ನು ಕಸಿದುಕೊಂಡ ಮೂರು ಕಾಸಿನ ಹೆಂಗಸು ಅಂತಲೇ ನೋಡೋದು ನಾನು. ಹಣದ ಆಸೆಗಾಗಿ ಏನು ಬೇಕಾದರೂ ಮಾಡುವ ನೀಚ ಹೆಣ್ಣು. ನೇರವಾಗಿ ಹೇಳಬೇಕು ಅಂದರೆ ನಿನಗೂ ವೇಶ್ಯೆಗೂ ಯಾವ ವ್ಯತ್ಯಾಸವೂ ಇಲ್ಲ.
ಗಂಡ ಮಗಳು ಇದ್ರೂ ಅವರಿಗೆ ಮೋಸ ಮಾಡಿ ಬೇರೆ ಗಂಡಸರಿಗೆ ಬಲೆ ಬೀಸಿದ ಕೆಟ್ಟ ಹೆಣ್ಣು ನೀನು. ಹೆಣ್ಣು ಕುಲಕ್ಕೆ ಕಳಂಕ. ನನ್ನ ತಾಯಿಯ ಒಳ್ಳೆತನವನ್ನು ದುರುಪಯೋಗಪಡಿಸಿಕೊಂಡ ನೀಚ ಹೆಂಗಸು ನೀನು. ಅಷ್ಟೆಲ್ಲ ಗೊತ್ತಿದ್ರೂ ನಿನ್ನನ್ನು ಇಲ್ಲೇ ಇಟ್ಟುಕೊಂಡು ಅನ್ನ ಹಾಕಿದ್ದು ಯಾಕಂದರೆ ನೀನು ಮಾಡಿದ ದ್ರೋಹಕ್ಕೆ ಪ್ರತಿ ಕ್ಷಣ ನೀನು ನರಳಬೇಕು, ನೀನು ಕಣ್ಣೀರು ಹಾಕಬೇಕು, ನಾನೇ ಮಾತು ಮಾತಲ್ಲಿ ನಿನ್ನನ್ನು ಹಂಗಿಸಿ ಹಂಗಿಸಿ ಹಿಂಸೆ ಕೊಡಬೇಕು ಎನ್ನುವುದು ನನ್ನ ಉದ್ದೇಶ. ಇದುವರೆಗೂ ಸತ್ರೆ ಸಾಯ್ಲಿ ಬಿಡು ಅಂತ ನಾನು ಸುಮ್ಮನಿದ್ರೆ ಈಗ ನೀನು ನನ್ನ ಅಮ್ಮನನ್ನು ಸಾಯಿಸಿದ್ದು ಸಾಲದು ಎನ್ನುವಂತೆ ನನ್ನ ಹೆಂಡತಿಯನ್ನು ಕೂಡ ಸಾಯಿಸಲು ನೋಡ್ತಾ ಇದ್ದೀಯಾ ಎನ್ನುತ್ತಾ ಕೆಳಗೆ ಬಿದ್ದಿದ್ದ ಪುಷ್ಪಳ ಮೈ ಮೇಲೆ ಮೂರ್ನಾಲ್ಕು ಪೆಟ್ಟು ಹಾಕಿದ್ದ. ಅವಳಂತೂ ಅದಾಗಲೇ ನಜ್ಜುಗೊಜ್ಜಾಗಿ ಹೋಗಿದ್ದಳು. ನಂತರ ದಯಾನಂದನ ಸರದಿ. ಅವನ ಕೊರಳಪಟ್ಟಿ ಹಿಡಿದು ತನ್ನತ್ತ ಸೆಳೆದುಕೊಂಡ ಶೌರ್ಯ, ನೀನು ಗಂಡಸಲ್ಲ, ನೀನೊಬ್ಬ ಷಂಡ ಎನ್ನುವುದು ನನಗೆ ಚಿಕ್ಕಂದಿನಲ್ಲೇ ಗೊತ್ತಾಗಿತ್ತು. ಹೆಂಡತಿ ತರುವ ಹಣಕ್ಕಾಗಿ ಬಾಯಿ ತೆರೆದು ಕಾಯುವ ಗಂಡ, ಹೆಣ್ಣಿನ ಮೇಲೆ ಕೈ ಮಾಡುವ ಮೂಲಕ ಅವಳನ್ನು ಅಂಕೆಯಲ್ಲಿಟ್ಟುಕೊಳ್ಳಲು ನೋಡುವ ಗಂಡ ಯಾವತ್ತೂ ಗಂಡಸಾಗುವುದಿಲ್ಲ. ಈಗ ಆ ಮಾತನ್ನೇ ಮತ್ತೆ ಸಾಬೀತು ಮಾಡುವಂತೆ ನನ್ನ ಹೆಂಡತಿಯನ್ನು ಅಪಹರಿಸಿ ಕೊಲ್ಲಲು ನೋಡಿದ್ದೀಯಾ? ತಾಳಿ ಕಟ್ಟಿದ ಹೆಂಡತಿಗೆ ಮೋಸ ಮಾಡುವವನು, ಹೆಂಡತಿಗೆ ಗೌರವ ಕೊಡದವನು ನೀನು. ನಿನ್ನಂಥವನನ್ನು ಜೀವಂತವಾಗಿ ಬಿಡಲು ಕಾರಣವೇ ನಮ್ಮಮ್ಮ. ಅವಳು ನನ್ನ ಕೈಕಟ್ಟಿ ಹೋಗಿಲ್ಲವೆಂದರೆ ಇಷ್ಟು ಹೊತ್ತಿಗೆ ನಿನ್ನ ಉಸಿರು ನಿಲ್ಲಿಸಿ ಬಿಡ್ತಿದ್ದೆ ನಾನು. ಅಮ್ಮನಿಗೋಸ್ಕರ ಇಲ್ಲಿಯವರೆಗೂ ಸುಮ್ಮನಿದ್ದೀನಿ ಅಷ್ಟೇ ಹೊರತು ಹುಟ್ಟಿಸಿದವನು ಎನ್ನುವ ಪ್ರೀತಿ ವಿಶ್ವಾಸದಿಂದಲ್ಲ ಎನ್ನುತ್ತಾ ತನ್ನ ತಲೆಯಿಂದ ದಯಾನಂದನ ತಲೆಗೆ ಡಿಚ್ಚಿ ಹೊಡೆದಿದ್ದ. ಸಾಲದ್ದಕ್ಕೆ ಅವನು ಕೆಳಗೆ ಬಿದ್ದಾಗ ಅವನ ತಲೆಯನ್ನು ಎರಡು ಬಾರಿ ನೆಲಕ್ಕೆ ಗುದ್ದಿ ಅವನ ಹಣೆ ಒಡೆದು ರಕ್ತ ಬರುತ್ತಿದ್ದರೂ ಸಮಾಧಾನವಾಗದೆ ಮತ್ತೆ ಬ್ಯಾಟ್ ತಂದು ದಯಾನಂದನ ತೋಳು, ಭುಜ, ಕೈಕಾಲಿಗೆಲ್ಲ ಚೆನ್ನಾಗೇ ಬಾರಿಸಿದ್ದ. ಅವನನ್ನು ತಡೆಯಲು ಬಂದ ಶ್ರಮ್ಗೂ ಎರಡು ಮೂರು ಪೆಟ್ಟು ಬಿದ್ದಿತ್ತು. ಐಕ್ಯ ಮಾತ್ರ ತಡೆಯಲು ಹೋಗಲಿಲ್ಲ. ಅವಳಿಗೆ ಹಾಲು ಕುಡಿದಷ್ಟು ಸಮಾಧಾನವಾಗಿತ್ತು. ಇದುವರೆಗೂ ಮಾತಿನ ಪೆಟ್ಟು ಕೊಡುತ್ತಿದ್ದ ನನ್ನ ಗಂಡ ಮೊದಲ ಬಾರಿ ಕೈಯಿಂದಲೇ ಪೆಟ್ಟು ಕೊಡ್ತಾ ಇದ್ದಾನೆ, ಅನುಭವಿಸಿ. ಪಾಪ ಆ ಹೆಣ್ಣಿಗೂ ಹೊಡೆದು ಬಡೆದು ಹಿಂಸೆ ಮಾಡಿದ ಮೃಗ ತಾನೇ ಇವನು. ಇಂಥವನಿಗೆ ಎಷ್ಟು ಹೊಡೆದರೂ ಕಮ್ಮಿ ಶೌರ್ಯ. ಹಾಗೆ ಅವನ ಅಂಗೈ ಊದುವಂತೆ ಹೊಡಿ. ನಾನು ಬಡ ಹುಡುಗಿ, ಹಾಗಾಗಿ ಇವನ ಮಗನಿಗೆ ಮದುವೆ ಮಾಡಿಸಿಕೊಂಡ್ರೆ ಇವನ ಕಾಲಬುಡದಲ್ಲಿ ನಾಯಿಯ ಹಾಗೆ ಬಿದ್ದಿರ್ತೀನಿ ಅಂದ್ಕೊಂಡು ನನ್ನನ್ನು ಇವನ ಮಗನಿಗೆ ಮದುವೆ ಮಾಡಿಸಲು ನೋಡಿದ್ನಂತೆ ಶೌರ್ಯ. ಅಲ್ಲದೆ ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಪುಷ್ಪ ಬಾ, ಇವಳ ಕೈ ನರವನ್ನು ಕಟ್ ಮಾಡು ಅನ್ನುತ್ತಿದ್ದುದು ಇವನೇ. ಅಷ್ಟೇ ಅಲ್ಲ ಶೌರ್ಯ, ನನ್ನ ಕಪಾಳಕ್ಕೆ ನಾಲ್ಕು ಏಟು ಹಾಕಿದ್ದಾನೆ ಅವನು ಎನ್ನುವ ಮೂಲಕ ಶೌರ್ಯನನ್ನು ಮತ್ತಷ್ಟು ಕೆರಳಿಸುತ್ತಾಳೆ ಐಕ್ಯ. ಅವಳೇ ಹೇಳಿದ ಮೇಲೆ ಇವನು ಸುಮ್ಮನಿರ್ತಾನಾ? ಹಾಗಾಗಿ ದಯಾನಂದನ ಕೈ ಮೇಲೆ ತನ್ನ ಕಾಲಿಟ್ಟು ಅವನ ಅಂಗೈ ಅರಳುವಂತೆ ಮಾಡಿ ಬ್ಯಾಟ್ನಿಂದ ರಪರಪನೆ ಬಾರಿಸಿದ್ದ. ಒಟ್ಟಿನಲ್ಲಿ ಅವನ ಎರಡೂ ಅಂಗೈಗಳನ್ನು ಊದುವಂತೆ ಮಾಡುತ್ತಾನೆ ಶೌರ್ಯ. ಮುಂದಿನ ಸರದಿ ಪುಷ್ಪಾಳದ್ದು. ಶೌರ್ಯ, ಅವಳಿಗೂ ಚೆನ್ನಾಗಿ ಹೊಡಿ. ಅವಳೇ ನನ್ನ ಹೊಟ್ಟೆಗೆ ಹೊಡೆದಿದ್ದು. ನಿನಗೆ ಇದುವರೆಗೂ ಸ್ಲೋ ಪಾಯ್ಸನ್ ಕೊಟ್ಟು ಸಾಯಿಸಲು ನೋಡುತ್ತಿದ್ದದ್ದು ಕೂಡ ಅವಳೇ.
ನನ್ನನ್ನು ಸಾಯಿಸಿದ ನಂತರ ನೀನು ಅದೇ ಯೋಚನೆಯಲ್ಲಿರುವಾಗ ನಿನ್ನನ್ನು ಕೂಡ ಸಾಯಿಸಬೇಕು ಎನ್ನುವ ಐಡಿಯಾ ಹೇಳಿಕೊಡ್ತಾ ಇದ್ದದ್ದೇ ಅವಳು. ನಾನು ನಿಜವಾಗಿಯೂ ಪ್ರೆಗ್ನೆಂಟ್ ಇದ್ದೀನಿ ಅಂದ್ಕೊಂಡು ತುಂಬ ನೋವಾಗುವ ಹಾಗೆ ಹೊಡೆದಳು ಶೌರ್ಯ. ಅಲ್ಲದೆ ಅವಳು ಸಹ ನನ್ನ ಕೆನ್ನೆಗೆ ಹೊಡೆದಿದ್ದಾಳೆ ಎನ್ನುವ ಮೂಲಕ ಈಗಾಗಲೇ ಹಣ್ಣಾಗಿ ಹೋಗಿದ್ದ ಪುಷ್ಪಾಳ ಕಥೆಗೆ ಮತ್ತೊಮ್ಮೆ ಬ್ಯಾಟ್ನಿಂದ ಮುನ್ನುಡಿ ಬರೆಯಲು ಹೇಳುತ್ತಾಳೆ ಐಕ್ಯ. ಆದರೆ ಶೌರ್ಯನ ಕೋಪ ನೋಡಿ ಕಂಗಾಲಾಗಿದ್ದ ಶ್ರಮ್ ಇವನು ತನ್ನ ತಾಯಿಯನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿಬಿಡುತ್ತಾನೆ ಎನ್ನುವ ಭಯಕ್ಕೆ, ಪ್ಲೀಸ್ ಆದಿ, ಬೇಡ, ಬಿಟ್ಟು ಬಿಡು, ಅವರಿಗೆ ಈಗಾಗಲೇ ವಯಸ್ಸಾಗಿದೆ, ಅವರು ತಪ್ಪು ಮಾಡಿದ್ದರೆ ನಿನ್ನ ಹತ್ರ ಮತ್ತು ನಿನ್ನ ಹೆಂಡತಿಯ ಹತ್ತಿರವೂ ಕ್ಷಮೆ ಕೇಳುವಂತೆ ನಾನು ಮಾಡ್ತೀನಿ, ಅವರಿಬ್ಬರು ನಿಮ್ಮಿಬ್ಬರ ಕಾಲು ಹಿಡಿದು ಕ್ಷಮೆ ಕೇಳುವಂತೆ ಮಾಡ್ತೀನಿ. ಹಾಗೆ ನಾನು ಇವರಿಬ್ಬರನ್ನು ಕರೆದುಕೊಂಡು ಎಲ್ಲಾದರೂ ದೂರ ಹೋಗ್ತೀನಿ, ಆದರೆ ಈ ರೀತಿ ಹೊಡೆದು ಬಡೆದು ಹಿಂಸೆ ಮಾತ್ರ ಮಾಡಬೇಡ, ಎಷ್ಟೇ ಆಗಲಿ ವಯಸ್ಸಾದ ಜೀವಗಳು ಎಂದು ಶೌರ್ಯನನ್ನು ತಡೆಯಲು ನೋಡುತ್ತಾನೆ. ಆದರೆ ನಮ್ಮ ಐಕ್ಯ ಸುಮ್ಮನಿರ್ಬೇಕಲ್ಲ. ಬೇಡ ಶೌರ್ಯ, ಯಾವುದೇ ಕಾರಣಕ್ಕೂ ಸುಮ್ಮನಾಗಬೇಡ. ನೀನು ಬರುವುದು ಐದು ನಿಮಿಷ ತಡವಾಗಿದ್ರೂ ಇವರಿಬ್ಬರು ಸೇರಿಸಿ ನನ್ನನ್ನು ಸಾಯಿಸಿ ಬಿಡ್ತಾಯಿದ್ರು. ದಯಾನಂದ್ ಹೇಳ್ತಿದ್ದ, ನೀನು ಅವಳ ಕೈನರವನ್ನು ಕಟ್ ಮಾಡು, ಆಮೇಲೆ ಇಬ್ಬರು ಸೇರಿ ಇವಳ ಕುತ್ತಿಗೆ ಬಿಗಿದು ಸಾಯಿಸೋಣ ಅಂತ. ಅದೇ ಸಮಯಕ್ಕೆ ನೀನು ಸಹ ಬಂದಿದ್ದು. ಸಾಯಿಸಿದ ನಂತರ ಇವರು ಕ್ಷಮೆ ಕೇಳಿದರೆ ನನ್ನ ಪ್ರಾಣ ವಾಪಸ್ ಬರ್ತಾ ಇತ್ತಾ? ಈಗ ಇವರಿಬ್ಬರು ಸೇರಿ ನಿಮ್ಮಮ್ಮನನ್ನು ಸಾಯಿಸಿದ್ದಾರಲ್ಲ, ಇವರ ಒಂದು ಕ್ಷಮೆಯಿಂದ ಅವರು ವಾಪಸ್ ಬರ್ತಾರಾ? ಇಲ್ಲ ತಾನೇ? ತಪ್ಪು ಮಾಡಿದವರಿಗೆಲ್ಲ ಕ್ಷಮೆ ಕೊಟ್ಟುಕೊಂಡೇ ಹೋಗ್ತಾ ಇದ್ರೆ ತಪ್ಪನ್ನು ತಡೆಯಲಾಗುವುದಿಲ್ಲ ಶೌರ್ಯ. ತಪ್ಪಿಗೆ ಶಿಕ್ಷೆಯನ್ನು ಕೂಡ ಕೊಡಬೇಕು. ಎಲ್ಲ ತಪ್ಪಿಗೂ ಕ್ಷಮೆ ಒಂದೇ ಪರಿಹಾರವಲ್ಲ, ಆಗಾಗ ಶಿಕ್ಷೆಯನ್ನು ಕೂಡ ಕೊಡಬೇಕು. ಅವರ ತಪ್ಪಿನ ಪ್ರಮಾಣ ನೋಡಿ ಶಿಕ್ಷೆ ಮತ್ತು ಕ್ಷಮೆಯನ್ನು ನಿರ್ಧರಿಸಬೇಕು. ಇವರ ತಪ್ಪಿಗೆ ಕ್ಷಮೆ ಕೊಟ್ಟರೆ ಕ್ಷಮೆ ಎನ್ನುವ ಪದಕ್ಕೆ ದೊಡ್ಡ ಅವಮಾನ. ಯಾವುದೇ ಕಾರಣಕ್ಕೂ ನೀನು ಇವರಿಬ್ಬರನ್ನು ಕ್ಷಮಿಸಕೂಡದು. ಡಾಕ್ಟರ್ ಶ್ರಮ್ ಅವರಿಬ್ಬರ ಖಾಸಾ ಖಾಸ ಮಗ ಅಲ್ವಾ, ಅದಕ್ಕೆ ಅವರಿಗೆ ಅಷ್ಟೆಲ್ಲ ಹೊಟ್ಟೆ ಉರಿಯುತ್ತಿದೆ. ನಾನು ಕೂಡ ನಿನ್ನ ಸ್ವಂತ ಹೆಂಡ್ತಿ ತಾನೇ, ಅಂದಮೇಲೆ ನನಗೆ ಹೀಗೆಲ್ಲ ಹಿಂಸೆ ಕೊಟ್ಟಿರುವವರನ್ನು ಸುಮ್ಮನೆ ಬಿಟ್ಟರೆ ನಿನಗೆ ಅವಮಾನ ಆಗಲ್ವಾ? ಅದಕ್ಕಾದರೂ ಚೆನ್ನಾಗಿ ಹೊಡಿ ಶೌರ್ಯ. ಮತ್ತೆ ನಿನಗೆ ಇನ್ನೊಂದು ಮಾತು ಹೇಳಲಿಲ್ಲ. ನಾನು ಇವರಿಬ್ಬರ ಹತ್ರ ಡಾಕ್ಟರ್ ಶ್ರಮ್ ಮತ್ತು ನನ್ನ ಗಂಡನಲ್ಲಿ ಯಾಕೆ ಭೇದ ಭಾವ ಮಾಡ್ತೀಯಾ ಅಂತ ಕೇಳಿದರೆ, ನೀನು ಇವನಿಗೆ ಮಜಾ ಮಾಡಲು ಹಣ ಆಸ್ತಿಯನ್ನು ಕೊಡಲಿಲ್ವಂತೆ, ಅದಕ್ಕೆ ಅವನಿಗೆ ನಿನ್ನ ಮೇಲೆ ಕೋಪವಂತೆ. ಇದೇ ಕಾರಣಕ್ಕೆ ಇವರಿಬ್ಬರು ಸೇರಿ ನಿನಗೆ ಸ್ಲೋ ಪಾಯ್ಸನ್ ಕೊಟ್ಟು ಸಾಯಿಸಲು ನೋಡಿದ್ದು. ಇದೆಲ್ಲವನ್ನು ಬೇಕಾದರೂ ಕ್ಷಮಿಸಿ ಬಿಡಬಹುದು ಶೌರ್ಯ, ಆದರೆ ನಾನು ಪ್ರೆಗ್ನೆಂಟ್ ಎಂದು ಹೇಳಿದ ಸುಳ್ಳನ್ನೇ ನಂಬಿ ಇನ್ನೂ ಹೊಟ್ಟೆಯಲ್ಲಿ ಇರಬಹುದಾದ ಮಗುವನ್ನು ಸಾಯಿಸಬೇಕು ಅಂದುಕೊಂಡು ಇವರು ಹೊಡೆದ್ರಲ್ಲ, ಹಾಗಾದರೆ ಇವರ ಮನಸ್ಸಿನಲ್ಲಿ ಅದೆಷ್ಟರ ಮಟ್ಟಿಗೆ ನಿನ್ನ ಮೇಲೆ ದ್ವೇಷವಿರಬಹುದು. ಒಂದು ವೇಳೆ ನಿಜವಾಗಿಯೂ ನಾನು ಪ್ರೆಗ್ನೆಂಟ್ ಆಗಿದ್ರೆ ಮಗು ಉಳಿತಿತ್ತಾ? ಇಂತಹ ವಿಷಜಂತುಗಳಿಗೆ ಶಿಕ್ಷೆ ಕೊಡಲೇಬೇಕು. ಒಂದು ವೇಳೆ ಇವರು ಕೊಟ್ಟ ಪೆಟ್ಟಿನಿಂದ ನನ್ನ ಗರ್ಭಕೋಶ ಸಿವಿಯರ್ ಆಗಿ ಡ್ಯಾಮೇಜ್ ಆಗಿ ಜೀವನ ಪೂರ್ತಿ ನೀನು ನಿನ್ನ ಮಗಳಿಂದ ಚೋಲ್ಯ ಅಂತ ಕರೆಸಿಕೊಳ್ಳಲೇ ಆಗದೆ ಹೋದರೆ ಏನು ಮಾಡೋದು? ನಾನು ಅಮ್ಮ ಆಗಲ್ಲ, ನೀನು ಅಪ್ಪ ಆಗಲ್ಲ ಅಷ್ಟೇ. ಅದಕ್ಕಾದರೂ ಇವರಿಗೆ ಹೊಡಿ ಶೌರ್ಯ ಎನ್ನುತ್ತಾಳೆ ಐಕ್ಯ.
ಅವಳು ಯಾವಾಗ ಗರ್ಭಕೋಶ ಡ್ಯಾಮೇಜ್ ಆಗಿದ್ರೆ ಎಂದಳೋ ಆಗಲೇ ಪುಷ್ಪಾಳ ಮೇಲೆ ಎರ್ರಾಬಿರ್ರಿ ಬ್ಯಾಟ್ ಬೀಸಿದ್ದ ಶೌರ್ಯ. ಅವರಿಬ್ಬರು ಅವನ ಕಾಲು ಹಿಡಿದು ನಮ್ಮನ್ನು ಬಿಟ್ಟು ಬಿಡು ಬಿಟ್ಟು ಬಿಡು ಎಂದು ಬೇಡಿಕೊಳ್ಳುತ್ತಿದ್ದರೂ ಶೌರ್ಯ ಮಾತ್ರ ಬಿಡಲಿಲ್ಲ. ಆದರೆ ಅದೇ ಸಮಯಕ್ಕೆ ಪೊಲೀಸರು ಬಂದು ದಯಾನಂದ್ ಮತ್ತು ಪುಷ್ಪಾರನ್ನು ಅರೆಸ್ಟ್ ಮಾಡುವುದಾಗಿ ಹೇಳಿದಾಗ, ಇದೆಲ್ಲ ನಮ್ಮ ಫ್ಯಾಮಿಲಿಯ ವಿಚಾರ, ಇದನ್ನು ನಾವೇ ನೋಡಿಕೊಳ್ತೇವೆ, ನಾನೇನು ಇದರ ಬಗ್ಗೆ ನಿಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿಲ್ಲ, ನೀವಿನ್ನು ಹೊರಡಬಹುದು ಎನ್ನುವ ಶೌರ್ಯನಿಗೆ, ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್, ಆದರೆ ನಿಮ್ಮ ವೈಫ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲದೆ ಈಗಾಗಲೇ ಟಿವಿಯಲ್ಲಿ ಇವರಿಬ್ಬರು ಇವರ ತಪ್ಪನ್ನು ಒಪ್ಪಿಕೊಂಡಿರುವ ವಿಡಿಯೋಗಳು ಪ್ರಸಾರವಾಗುತ್ತಿದೆ. ಸಾರ್ವಜನಿಕರು ಇವರಿಗೆ ಕ್ಯಾಕರಿಸಿ ಉಗಿದು ಉಪ್ಪು ಹಾಕ್ತಾ ಇದ್ದಾರೆ ಎನ್ನುವ ಮೂಲಕ ಪೊಲೀಸ್ ಹೊಸ ಬಾಂಬ್ ಹಾಕಿದ್ದರು. ಅವರ ಮಾತಿಗೆ ಪ್ರಶ್ನಾರ್ಥಕವಾಗಿ ತನ್ನ ಕಡೆ ನೋಡುವ ಶೌರ್ಯನನ್ನೇ ತಾನು ನೋಡುವ ಐಕ್ಯ, ಇವರಿಬ್ಬರು ನನಗೆ ಹೇಗೆಲ್ಲ ಹೊಡೆದರು, ಏನೆಲ್ಲ ಹೇಳಿದರು ಅದೆಲ್ಲವನ್ನು ವಿಡಿಯೋ ಮಾಡಿದ್ದೆ. ಮೊದಲು ನಿನಗೆ ಕೊಟ್ಟರೆ ನೀನು ಇವರಿಬ್ಬರಿಗೆ ಶಿಕ್ಷೆ ಕೊಡಿಸಲು ಬಿಡುವುದಿಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ನನ್ನ ಫ್ರೆಂಡ್ ಮೂಲಕ ಎಲ್ಲವನ್ನು ಟಿ ವಿ ಚಾನಲ್ಗೆ ತಲುಪಿಸಿದೆ. ಈಗ the great doctor Dayanand ಮತ್ತು ಅವರ ಸಾಧ್ವಿ ಶಿರೋಮಣಿ ಮಡದಿಯ ಬಣ್ಣ ಇಡೀ ಪ್ರಪಂಚದ ಎದುರು ಬೆತ್ತಲಾಗಿದೆ. ಎಲ್ಲರಿಗೂ ಇವರ ಬುದ್ಧಿ ಗೊತ್ತಾಗಿದೆ. ನಿಮ್ಮಮ್ಮ ಹೇಗೆ ಸತ್ರು ಎನ್ನುವ ವಿಚಾರ ಕೂಡ ತಿಳಿಯುತ್ತದೆ. ಎಷ್ಟೋ ವರ್ಷಗಳ ಹಳೆಯದಾದ ಕೊಲೆ ಪ್ರಕರಣ ಇವತ್ತು ಇತ್ಯರ್ಥವಾಗುತ್ತದೆ. ಇವರು ಯಾವಾಗ ಮಾಡಿದ್ರೂ ತಪ್ಪು ತಪ್ಪೆ, ಒಟ್ಟಿನಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಲೇಬೇಕು ಎನ್ನುವ ಐಕ್ಯ ತನ್ನ ಫೋನ್ ಶೌರ್ಯನ ಕೈಗೆ ಕೊಟ್ಟರೆ ಶ್ರಮ್ ಕೂಡ ಟಿ ವಿ ಆನ್ ಮಾಡುತ್ತಾನೆ. ದಯಾನಂದ್ ಮತ್ತು ಪುಷ್ಪ ತಾವಿಬ್ಬರು ಶೌರ್ಯನ ಅಮ್ಮನನ್ನು ಹೇಗೆ ಕೊಂದದ್ದು ಎಂದು ಹೇಳುತ್ತಾ ಅವಳಿಗೆ ಹೊಡೆದದ್ದನ್ನು ಟಿವಿಯಲ್ಲಿ ಮತ್ತೆ ಮತ್ತೆ ತೋರಿಸುತ್ತಿದ್ದರೆ ಶೌರ್ಯ ಕೂಡ ಫೋನ್ನಲ್ಲಿ ಎಲ್ಲವನ್ನು ನೋಡುತ್ತಿದ್ದ. ಅವರಿಬ್ಬರು ಹಾಗೆ ವಿಡಿಯೋಗಳನ್ನು ನೋಡುವುದರಲ್ಲಿ ಮುಳುಗಿ ಹೋಗಿರುವ ಸಮಯದಲ್ಲೇ ದಯಾನಂದ್ ಮತ್ತು ಪುಷ್ಪ ಇಬ್ಬರ ಕೈಗೂ ಕೋಳ ತೊಡಿಸಿದ ಪೊಲೀಸರು ಅವರನ್ನು ಅಲ್ಲಿಂದ ಎಳೆದೊಯ್ಯಲು ನೋಡುತ್ತಾರೆ. ಆಗಲೂ ಅವರನ್ನು ತಡೆಯುವ ಶೌರ್ಯ, ನನ್ನ ಹೆಂಡತಿ ಕಂಪ್ಲೇಂಟನ್ನು ವಾಪಸ್ ತೆಗೆದುಕೊಳ್ತಾಳೆ, ಹಾಗೆ ಟಿವಿಗೆ ಕೊಟ್ಟಿರುವ ವಿಡಿಯೋ ನಕಲಿ ಅಂತ ಹೇಳಿಕೆ ಕೂಡ ಕೊಡ್ತಾಳೆ, ಇವರಿಬ್ಬರನ್ನು ಜೈಲಿಗೆ ಕಳುಹಿಸುವುದು ಬೇಡ ಎಂದರೆ ಸೆಟೆದು ನಿಂತ ಐಕ್ಯ, ಹೋಗಲೋ ಮೆಂಟಲ್ ನನ್ನ ಮಗನೇ, ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ಇವರಿಬ್ಬರ ಬಾಯಿಂದ ಸತ್ಯ ಹೊರಡಿಸಿದ್ದೀನಿ. ಇವರಿಬ್ಬರು ಎಷ್ಟು ಕೆಟ್ಟ ಹುಳುಗಳು, ಎಂತಹ ವಿಷಸರ್ಪಗಳು ಎನ್ನುವುದನ್ನು ಪೂರ್ತಿ ಪ್ರಪಂಚಕ್ಕೆ ತಿಳಿಯಬೇಕು ಅಂತ ನನ್ನನ್ನು ನಾನೇ ಸಾವಿನ ಅಂಚಿಗೆ ತೆಗೆದುಕೊಂಡು ಹೋಗಿದ್ದೀನಿ. ಅಂಥದ್ರಲ್ಲಿ ಈಗ ಇವರಿಬ್ಬರನ್ನು ಬಿಟ್ಟು ಬಿಡ್ತೀನಾ? ಸಾಧ್ಯವೇ ಇಲ್ಲ ಸರ್, ಇವರಿಬ್ಬರಿಗೆ ಶಿಕ್ಷೆಯಾಗಲೇಬೇಕು. ಅದರಲ್ಲೂ ನನ್ನ ಅತ್ತೆಯನ್ನು ಕೊಂದ ತಪ್ಪಿಗೆ ಶಿಕ್ಷೆಯಾಗಲೇಬೇಕು. ನನ್ನ ಗಂಡ ಹೇಳಿದ ಮಾತ್ರಕ್ಕೆ ನಾನು ಕಂಪ್ಲೇಂಟನ್ನು ವಾಪಸ್ ತೆಗೆದುಕೊಳ್ಳುವುದಿಲ್ಲ, ಅವರಿಗೆ ಶಿಕ್ಷೆ ಕೊಡಿ ಎನ್ನುತ್ತಾಳೆ. ಹೆಂಡತಿ, ನನ್ನ ಮಾತನ್ನು ಸ್ವಲ್ಪ ಕೇಳು ಎನ್ನುತ್ತಿದ್ದ ಶೌರ್ಯನ ಮಾತು ತನಗಲ್ಲ ಎನ್ನುವಂತೆ ಐಕ್ಯ ನಿಂತರೆ ಹೊರಗೆ ಹೋಗುವ ದಯಾನಂದ್ ಮತ್ತು ಪುಷ್ಪಾರನ್ನು ಕಂಡು ಉಗಿಯಲು ಸಾಕಷ್ಟು ಜನ ನಿಂತಿದ್ದರು ಮನೆಯ ಮುಂದೆ. ಶೌರ್ಯ ಇಲ್ಲಿ ಮನೆಯೊಳಗೆ ಅವರಿಬ್ಬರಿಗೂ ಕಚೇರಿ ತೆಗೆದುಕೊಳ್ಳುವಾಗಲೇ ಅತ್ತ ಟಿವಿಯಲ್ಲಿ ಇವರಿಬ್ಬರ ಕೆಟ್ಟ ಕೆಲಸಗಳೆಲ್ಲ ಅವರ ಮೂಲಕವೇ ಜಗಜ್ಜಾಹೀರಾಗಿತ್ತು.
ಸಾರ್ವಜನಿಕರೆಲ್ಲ ಬಾಯಿಗೆ ಬಂದಂತೆ ಬೈದದ್ದು ಸಾಲಲಿಲ್ಲ ಎನ್ನುವಂತೆ ದಯಾನಂದ್ ಮತ್ತು ಪುಷ್ಪಾರ ಮೇಲೆ ಕಲ್ಲು ಬೀಸಿದ್ದು ಸಾಲದಂತೆ ಡಾಕ್ಟರ್ ಶ್ರಮ್ನ ಜನ್ಮದ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಲು ಆರಂಭಿಸಿದ್ದರು. ಅದನ್ನೆಲ್ಲ ಕಂಡು ಶ್ರಮ್ ತಲೆ ತಗ್ಗಿಸಿ ಕುಳಿತರೆ ಐಕ್ಯ ಮಾತ್ರ ಆರಾಮಾಗಿದ್ದಳು. ಆದರೆ ಕೋಪಿಸಿಕೊಂಡ ಶೌರ್ಯ, ಲೇ ಹೆಂಡ್ತಿ, ಮರ್ಯಾದೆಯಾಗಿ ಕಂಪ್ಲೇಂಟ್ ವಾಪಸ್ ತೆಗೆದುಕೊಂಡು ಬಿಡು, ಹಾಗೆ ಆ ವಿಡಿಯೋಗಳೆಲ್ಲ ಸುಳ್ಳು ಅಂತ ಹೇಳಿಬಿಡು, ಇಲ್ಲವಾದರೆ ನಾನು ಸುಮ್ಮನಿರುವುದಿಲ್ಲ ಎಂದರೆ, ಏನು ಮಾಡ್ಕೋತೀಯೋ ಮಾಡ್ಕೋ, ಮಗನಾಗಿ ನಿನ್ನ ತಾಯಿಯ ಸಾವಿಗೆ ನೀನು ನ್ಯಾಯ ದೊರಕಿಸಿಕೊಡಬೇಕಿತ್ತು, ಆ ಕೆಲಸವನ್ನು ನಾನು ಮಾಡಿದ್ದೀನಿ, ಆ ಮೂಲಕ ಇವತ್ತು ನಿಮ್ಮಮ್ಮನಿಗೆ ಹ್ಯಾಪಿ ಮದರ್ಸ್ ಡೇ ಹೇಳ್ತೀನಿ ಎನ್ನುವ ಹೆಣ್ಣಿನ ಮಾತಿನಲ್ಲಿ ಯಾವಾಗಲೂ ಇರುವಂತೆ ದೃಢತೆಯೇ ಇತ್ತು. ಅದರರ್ಥ ಶೌರ್ಯ ತಿಪ್ಪರ್ಲಾಗ ಹಾಕಿದ್ರೂ ಅವಳು ಕಂಪ್ಲೇಂಟನ್ನು ವಾಪಸ್ ತೆಗೆದುಕೊಳ್ಳುವವಳಲ್ಲ. ನೋಡೆ ಹೆಂಡ್ತಿ, ಒಳ್ಳೆಯ ಮಾತಿನಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಕಂಪ್ಲೇಂಟ್ ವಾಪಸ್ ತೆಗೆದುಕೊಂಡು ಬಿಡು, ಇಲ್ಲವಾದರೆ ನನಗೂ ನಿನಗೂ ಯಾವ ಸಂಬಂಧವೂ ಇರುವುದಿಲ್ಲ ಅಷ್ಟೇ. ನಾನೇ ಇದುವರೆಗೂ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ ಅಂದರೆ ಅದಕ್ಕೊಂದು ಕಾರಣ ಇರುತ್ತೆ ಅಂತ ಅರ್ಥ ತಾನೇ. ನಮ್ಮಮ್ಮ ಇವರಿಬ್ಬರಿಗೂ ಶಿಕ್ಷೆಯಾಗಬಾರ್ದು, ಇವರನ್ನು ಪೊಲೀಸ್ಗೆ ಒಪ್ಪಿಸಬಾರ್ದು ಅಂತ ನನ್ನಿಂದ ಮಾತು ತೆಗೆದುಕೊಂಡಿದ್ದಾರೆ ಹೆಂಡತಿ. ಸತ್ತರೂ ಸರಿಯೇ ಅವರ ಬದುಕಲ್ಲಿ ಹೀಗೆಲ್ಲ ಆಗಿತ್ತು ಅಂತ ಹೊರಗಿನ ಜನಕ್ಕೆ ತಿಳಿಯಬಾರದು ಎನ್ನುವುದೇ ಅವರ ಉದ್ದೇಶ. ಅವರ ಡೈರಿಯಲ್ಲೂ ಕೂಡ ಹಾಗೆ ಬರೆದಿದ್ದಾರೆ. ಅವರಂತೆ ನಾವು ಮಾಡಿದರೆ ಅವರಿಗೂ ನಮಗೂ ಯಾವ ವ್ಯತ್ಯಾಸವೂ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಕಂಪ್ಲೇಂಟ್ನ ವಾಪಸ್ ತೆಗೆದುಕೊಂಡು ಬಿಡು ಎಂದರು. ಅವನ ಮಾತಿಗೆ ಒಪ್ಪದ ಐಕ್ಯ, ನಿಮ್ಮಮ್ಮ ದೊಡ್ಡ ಗೂಸ್ಲು, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಡ, ಬಿಟ್ಟು ಬಿಡು ಅಂತ ಹೇಳಿದ್ದಾರಲ್ಲ ನಿಮ್ಮಮ್ಮ, ನೀನು ಕೂಡ ಅವರಂತೆ ಆಗಲಿ, ಇವರ ಕೈಯಿಂದಲೇ ಕೊಲೆಯಾಗಿ ಹೋಗಬೇಕಿತ್ತಂತ, ಇವರಿಬ್ಬರು ಹೇಳಿದಂತೆ ನಿಮ್ಮಮ್ಮ ದೊಡ್ಡ ಮೆಂಟಲ್ ಬಿಡು, ಮೆಂಟಲ್ ಅಮ್ಮನಿಗೆ ಸೈಕೋ ಮಗ ಎನ್ನುತ್ತಿದ್ದ ಹೆಣ್ಣಿನ ಕಪಾಳಕ್ಕೆ ಬಾರಿಸಿದ ಶೌರ್ಯ ಗೆಟೌಟ್ ಎಂದು ಕಿರುಚಿದ್ದ. ಹೋಗ್ತೀನಿ ಬಿಡೋ ಮೆಂಟಲ್, ಹೋಗಿ ಹೋಗಿ ನಿನ್ನಂಥ ಮೆಂಟಲ್ಗೆ ಸಹಾಯ ಮಾಡೋಕ್ಕೆ ಬಂದೆ ಅಲ್ವಾ, ನಾನೇ ದೊಡ್ಡ ಮೆಂಟಲ್. ನಿಮ್ಮಮ್ಮ ಅಷ್ಟು ಪೆದ್ದಿ ಥರ ಸಾಧು ಥರ ಇದ್ದಿದ್ದಕ್ಕೆ ಇವರಿಬ್ಬರು ಅವರ ತಲೆ ಮೇಲೆ ಖಾರ ಮಸಾಲೆ ಅರೆದಿದ್ದು. ನಿನಗೂ ಸಹ ಅದೇ ಗತಿ ಬರಬಾರ್ದು ಅಂತ ಇಷ್ಟೆಲ್ಲ ಕಷ್ಟಪಟ್ಟೆ. ಕೊನೆಗೆ ನನ್ನನ್ನು ನಾನೇ ಸಾವಿನ ಬಾಯಿಗೆ ನೂಕಿಕೊಂಡೆ. ಅದಕ್ಕೆ ಚಂದದ ಗಿಫ್ಟ್ ಕೊಟ್ಟು ಬಿಟ್ಟೆ ಬಿಡು. ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ನನಗೆ thanks ಹೇಳ್ತಾ ಇದ್ರು. ಆದರೆ ನೀನು ನನಗೆ ಹೊಡೆದಿದ್ದು ಸಾಲದು ಅಂತ ಗೆಟೌಟ್ ಬೇರೆ ಅಂತೀಯಾ? ಹೋಗ್ತೀನಿ ಬಿಡು, ನನಗೇನು ಮನೆ ಇಲ್ವಾ? ಆದರೆ ನಾನು ಈಗ ಮನೆಯಿಂದ ಹೊರಗೆ ಹೋದರೆ ಇನ್ಯಾವತ್ತೂ ಬರಲ್ಲ, ತಿಳಿದುಕೊಂಡು ಬಿಡು ಸೈಕೋ ಎಂದು ಐಕ್ಯ ಎಚ್ಚರಿಕೆ ಕೊಟ್ಟರೆ ಇನ್ನೂ ಕೋಪದಲ್ಲೇ ಇದ್ದ ಶೌರ್ಯ ಅವಳ ಕೈ ಹಿಡಿದು ಬಾಗಿಲ ಹತ್ತಿರ ತಳ್ಳಿದವನು I said get out ಎನ್ನುತ್ತಾನೆ. ಆಯಿತು ಬಿಡು ಗುರು, ನಾನೇನೋ ಗೆಟೌಟ್ ಆಗ್ತೀನಿ. ಈಗ ಅಲ್ಲಿ ಮೀಡಿಯಾದವರು ನಿಂತಿದ್ದಾರೆ, ಅವರೆಲ್ಲ ಗೆಟಿನ್ ಆಗ್ತಾರೆ, ಅವರೆಲ್ಲರಿಗೂ ಉತ್ತರ ಕೊಟ್ಟು ಕಳುಹಿಸು. ನೀನು ತಿಪ್ಪರ್ಲಾಗ ಹಾಕಿ ಜಪ್ಪಯ್ಯ ಅಂದರೂ ನಾನಂತೂ ಕಂಪ್ಲೇಂಟನ್ನು ವಾಪಸ್ ತೆಗೆದುಕೊಳ್ಳುವುದಿಲ್ಲ. ಇವತ್ತು ಫುಲ್ ಹ್ಯಾಪಿಯಾಗಿದ್ದೀನಿ.
ಈಗಲೇ ನಮ್ಮಮ್ಮನಿಗೆ ಕಾಲ್ ಮಾಡಿ ಹಾಲು ಪಾಯಸ ಮತ್ತು ಮೀನು ಫ್ರೈ ಮಾಡಲು ಹೇಳ್ತೀನಿ. ಬರ್ಲಾ ಸೈಕೋ ಗಂಡ? ಓಹ್ ಸಾರಿ ಸಾರಿ, ಹೋಗ್ಲಾ ಸೈಕೋ ಗಂಡ, ಇನ್ಯಾವತ್ತೂ ವಾಪಸ್ ಬರಲ್ಲ. ನೀನು ಕೂಡ ಹೆಂಡ್ತಿ ಹೆಂಡ್ತಿ ಅಂತ ನನ್ನನ್ನು ನೋಡೋಕ್ಕೆ ಬರಬೇಡ, ಶೂಟಿಂಗ್ ಮುಗಿಸಿಕೊಡ್ತೀನಿ. ಹಾಗೆ ಮುಂದಿನ ಬಾಗಿಲಿಂದ ಹೋದರೆ ಮೀಡಿಯಾದವರ ಕಣ್ಣಿಗೆ ಬೀಳುತ್ತೇನೆ, ಅದಕ್ಕೆ ಹಿಂದಿನ ಬಾಗಿಲಿಂದ ಹೋಗ್ತೇನೆ ಎಂದು ಖುಷಿ ಖುಷಿಯಾಗಿಯೇ ನುಡಿಯುವ ಹುಡುಗಿ ಶೌರ್ಯನ ಮನೆಯ ಹಿಂದಿನ ಬಾಗಿಲಿನಿಂದ ಆಚೆಗೆ ಹೋಗುತ್ತಾಳೆ. ಆದರೆ ಈಗ ಶೌರ್ಯನನ್ನು ಮೀಡಿಯಾ ಮಂದಿಗಳು ಮುತ್ತಿಗೆ ಹಾಕಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಲು ಶುರು ಮಾಡುತ್ತಾರೆ. ಅವನನ್ನು ಮಾತ್ರವೇ ಅಲ್ಲ, ಡಾಕ್ಟರ್ ಶ್ರಮ್ನನ್ನು ಸಹ ಮುತ್ತಿಗೆ ಹಾಕುವ ಮೀಡಿಯಾ ಮಂದಿ, ಹಾಗಾದರೆ ನೀವು ದಯಾನಂದ್ ಮತ್ತು ಪುಷ್ಪಾರವರ ಅಕ್ರಮ ಸಂತಾನ ಅಂತ ನಿಮಗೆ ಮೊದಲೇ ಗೊತ್ತಿತ್ತಾ ಎಂದು ಪ್ರಶ್ನಿಸುತ್ತಾರೆ. ಅಲ್ಲಿಂದ ಹೊರಟ ರೌಡಿ ಬೇಬಿ ಬಂದಿರುವುದು ಕ್ರಿಶ್ಚಿಯನ್ ಸ್ಮಶಾನಕ್ಕೆ. ಸಮನ್ವಿ ಜೋಸೆಫ್ ಎಂದು ಬರೆದಿರುವ ಸಮಾಧಿಯ ಹತ್ತಿರ ಕುಳಿತಿದ್ದಾಳೆ. ಕೈಯಲ್ಲಿ ಒಂದು ಮ್ಯಾಗಿ ಪ್ಯಾಕೆಟ್ ಇದೆ. ಮ್ಯಾಗಿಯ ಮಸಾಲೆ ಪುಡಿಯನ್ನು ಆ ಪ್ಯಾಕೆಟ್ನೊಳಗೆ ಉದುರಿಸಿರುವ ಐಕ್ಯ ತನ್ನ ಬೆರಳಿನಲ್ಲಿ ಆ ಪುಡಿಯನ್ನು ನೆಂಚಿಕೊಂಡು ಮ್ಯಾಗಿಯನ್ನು ಹಾಗೆ ತಿನ್ನುತ್ತಾ, ನೋಡಿದ್ಯಾ ಸ್ಯಾಮ್ ಅವನಿಗೆ ಎಷ್ಟು ಅಹಂಕಾರ ಅಂತ? ಅವನ ಅಮ್ಮನ ಸಾವಿಗೆ ನ್ಯಾಯ ದೊರಕಿಸಿಕೊಟ್ಟ ನನಗೆ thanks ಹೇಳುವ ಬದಲು ಕಪಾಳಕ್ಕೆ ಹೊಡೆದ್ಬಿಟ್ಟ. ಅವರನ್ನು ಜೈಲಿಗೆ ಹಾಕಬೇಡ ಅಂತ ಅವರಮ್ಮ ಹೇಳಿದಾರಂತೆ, ಅದಕ್ಕೆ ನಾನು ಕಂಪ್ಲೇಂಟ್ನ ವಾಪಸ್ ತೆಗೆದುಕೊಳ್ಬೇಕು ಅಂತಾನೆ. ಸಾಲದ್ದಕ್ಕೆ ನನಗೆ ಹೊಡೆದು ಗೆಟೌಟ್ ಅಂದು ಬಿಟ್ಟ. ನೀನು ನೋಡಿದರೆ ಅಂಥ ಸೈಕೋನ ಲವ್ ಮಾಡು ಅಂತ ಹೇಳುತ್ತಿದ್ಯಲ್ಲ. ಈಗ ನೀನಿರಬೇಕಿತ್ತು ಸ್ಯಾಮ್, ನಿನಗೂ ಸಹ ಬಹಳ ಖುಷಿಯಾಗುತ್ತಿತ್ತು. ಆ ರಾಕ್ಷಸರಿಂದ ನೀನು ಕೂಡ ಬಹಳಷ್ಟು ನೋವು ಅನುಭವಿಸಿದ್ಯಾ ಅಲ್ವಾ ಸ್ಯಾಮ್? ಈ ರೀತಿಯಲ್ಲಾದರೂ ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಎನ್ನುವುದೇ ನನ್ನ ಆಸೆ ಸ್ಯಾಮ್. ಆದರೆ ಆ ನಿನ್ನ ತಮ್ಮ, ನಿನ್ನ ಮುದ್ದಿನ ಪ್ರಿನ್ಸ್ ಇದ್ದಾನಲ್ಲ, ಅವನು ದೊಡ್ಡ ಮೆಂಟಲ್ ನನ್ನ ಮಗ, ದೊಡ್ಡ ಸೈಕೋ. ಅವನಿಗೆ ಸ್ವಲ್ಪ ಒಳ್ಳೆ ಬುದ್ಧಿ ಹೇಳಿಕೊಡು ಎನ್ನುತ್ತಾ ಸಮನ್ವಿಯ ಸಮಾಧಿಯ ಮೇಲೆ ತಲೆಯಿಟ್ಟು ಕಣ್ಣೀರು ಹಾಕುತ್ತಾಳೆ ಐಕ್ಯ ಎನ್ನುವ ರೌಡಿ ಬೇಬಿ. ಕಥೆ ಮುಂದುವರಿಯುವುದು. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.